ಸ್ವಾಗತ. ನಾನು ಇದು ರಾಗಿ ತೆನೆ ಹಸಿನಲ್ಲಿರುತ್ತಲ್ಲ, ಒಡೆಯಾಗಿ ಇನ್ನೇನು ಕುಯ್ಯೋ ಅಂಥ ಟೈಮಲ್ಲಿ ತೆನೆ ಇರುತ್ತೆ. ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಈ ಥರ ಉಜ್ಕೋಬೇಕು. ಇದು ತುಂಬ ಬಾ
ಬಿಸಿ ಎಲ್ಲತ್ತೆ ಒಲೇಲಿ ಸುಡ್ಬೇಕಣ್ಣ.
ಒಲೆನಲ್ಲಿ ಈ ತೆನೆನ ಹಿಡಿದ್ಬಿಟ್ಟು ನಾನು ಗ್ಯಾಸಲ್ಲಿ ಹಿಡ್ದೆ, ಸ್ವಲ್ಪ ಬೆಚ್ಚಗೆ ಮಾಡಿದೆ. ಬೆಚ್ಚಗೆ ಮಾಡಿ ಮಾಡಿ ಈ ಥರ ಕೈಯಲ್ಲಿ ಅಂಗೈಯಲ್ಲಿ ಹಿಂಗೆ ಹಿಡ್ಕೊಬಿಟ್ಟು ತೆನೆನ ಈ ಥರ ಉಜ್ಜಿದ್ರೆ ನೋಡಿ ಇವಾಗೂ ಬೀಳ್ತಾ ಇದೆ. ಬಿಸಿ ಮಾಡಿ ಈ ಥರ ಒಲೆನಲ್ಲಿ ಹಿಡಿದು ಹಿಡಿದು ಬಿಸಿ ಮಾಡಿ ಈ ಥರ ಉದುರಿಸ್ಕೊಂಡಿದ್ದೀನಿ. ಇದು ಬಾಣಂತಿದಿರು ಸಹ ತಿನ್ಬೋದು. ಹಾಲು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಕಾಚಕ್ಕಿ ಅಲ್ವಾ ಇದು, ನಾವು ಕಾಚಕ್ಕಿ ಅಂತೀವಿ ಇದನ್ನ. ಇದನ್ನ ಬಿಸಿ ಮಾಡಿದ್ದೀನಿ. ಇದಕ್ಕೆ ಇದು ಚೆನ್ನಾಗಿ ನಾವು ಗ್ಯಾಸಲ್ಲಿ ಅಂತ ಗ್ಯಾಸಲ್ಲಿ ಅಂತ ಚೆನ್ನಾಗಿ ಆಗಲಿಲ್ಲ. ಇವಾಗ ಒಲೆ ಮೇಲೆ ಇನ್ನೊಂದು ಬಾಂಡಿನಲ್ಲಿ ಹಾಕೊಂಡು ಒಂಚೂರು ಬಿಸಿ ಮಾಡ್ತೀನಿ. ಅದಕ್ಕೆ ತೆನೆ ಸುಡುವಾಗ ನಾನು ತೋರಿಸ್ಲಿಲ್ಲ. ಇವಾಗ ಒಲೆ ಮೇಲೆ ಒಂಚೂರು ಬಿಸಿ ಮಾಡ್ಬೇಕು ಇದನ್ನ. ನೋಡಿ, ಒಂದು ಸ್ವಲ್ಪ ಎಳ್ಳು, ಕಪ್ಪೆಳ್ಳು, ನಾನು ಇದನ್ನ ತೊಳೆದಿದ್ದೆ, ಹಂಗಾಗಿ ಬೆಳ್ಳು ಕಾಣಿಸುತ್ತೆ ಅಷ್ಟೇ. ನೋಡಿ, ತಿಳಿದು ಇದು ಕಾಚಕ್ಕಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದನ್ನ ನಾವು ರಾಗಿ ತೆನೆ ಅಂತನೂ ಅಂತಾರೆ, ನಾವು ಕಾಚಕ್ಕಿ ಅಂತಾನೂ ಅಂತೀವಿ. ಇದು ಮಕ್ಕಳೆಲ್ಲ ಹಂಗೆ ರಾಗಿ ತಿನ್ನಲ್ವಲ್ಲ, ಎಳೆ ಫಸಲು ಈ ಥರದ್ದು ಗ್ರೀನ್ ಆಗಿರುತ್ತಲ್ಲ, ಈ ಥರದ್ದೆಲ್ಲ ಕೊಟ್ಟರೆ ಒಳ್ಳೇದು ತುಂಬ. ಆಮೇಲೆ ಮಾರ್ತಾನೆ ಇರ್ತಾರೆ. ನಾವು ಕೆಲವು ಕಡೆ ಏನಾದರೂ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಊರುಗಳ ಕಡೆಗೆ ಒಂದೊಂದು ಕಡೆ ಮಾರ್ತಾರೆ ಇದನ್ನ. ಒಂದು ಹತ್ತತ್ತು ಒಂದು ಹತ್ತತ್ತು ತೆನೆ ಕಟ್ಬಿಟ್ಟು ಗಂಟು ಕಟ್ಟಿ ಇರ್ತಿ ಇಟ್ಟಿರ್ತಾರೆ. ನಾನು ಇದನ್ನ ನಾನು ಇದನ್ನ ಹಂಗೆ ಒಂದು ಹತ್ತಿಪ್ಪತ್ತು ತೆನೆ ಇತ್ತು, ಕಾಸು ಕೊಟ್ಟು ತಂದಿರೋದು ನಾನು ಇದನ್ನ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನು ಇವಾಗ ಎಳ್ಳನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ತಿನ್ನೋವಾಗ ಸಕ್ಕರೆ ಬೇಕಾದರೆ ಸಕ್ಕರೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಮತ್ತೆ ಬೆಲ್ಲನಾದರೂ ಮಿಕ್ಸ್ ಮಾಡ್ಕೋಬೋದು. ನನ್ನ ಮಗನಿಗೊಬ್ಬನಿಗೆ ಸಕ್ಕರೆ ಇಷ್ಟ, ನಾವೆಲ್ಲ ಎಳ್ಳು ಮಿಕ್ಸ್ ಮಾಡ್ಕೊಂಡು ಹಂಗೆ ತಿಂತೀವಿ. ಸಾಕು ಇಷ್ಟು. ನೋಡಿ, ಎಳ್ಳು ಬಿಸಿ ಮಾಡಿದ್ನಲ್ಲ, ಹಾಕ್ತಾ ಇದ್ದೀನಿ. ಇದು ನೀರಿನ ಅಂಶ ಎಲ್ಲ ಒಂಚೂರು ಇದರ ಸ ಇದಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ. ಹಸಿ ತೆಂಗಿನಕಾಯಿ, ಹಸಿ ಕಾಚಕ್ಕಿ ಅಂದರೆ ರಾಗಿ ತೆನೆ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ.
ಇವಾಗ ಒಂದು ಸ್ವಲ್ಪ ಸಕ್ಕರೆ ಆದರೂ ಮಿಕ್ಸ್ ಮಾಡ್ಕೋಬೋದು. ಮಕ್ಕಳಿಗೆ ಸಕ್ಕರೆ ಮಿಕ್ಸ್ ಮಾಡ್ಕೋಬೇಕು, ನಾವಾದರೆ ಹಾಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಯಾವಾಗಾದರೂ ಹೈವೇನಲ್ಲಿ ಹೋಗ್ಬೇಕಾದ್ರೆ ನೋಡಿ, ಕೆಲವು ಕಡೆ ತೆನೆನ ಕಂತೆ ಕಟ್ಟಿ ಮಾರ್ತಾ ಇರ್ತಾರೆ, ಅಂದರೆ ಹಸಿ ತೆನೆ. ಅದನ್ನು ಒಂದು ಇಪ್ಪತ್ತು ರೂಪಾಯಿ, ನಾನು ಇದನ್ನ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದೀನಿ. ಒಂದು ಹತ್ತು ತೆನೆ ಅಷ್ಟಿತ್ತು. ತುಂಬಾ ಚೆನ್ನಾಗಿರುತ್ತೆ ಇದು. ಕಪ್ಪಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ಇನ್ನೂ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕೋಬೋದು. ನಾನು ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೀನಿ. ನಿಮ್ಮ ಇಚ್ಛೆಗೆ ತಕ್ಕಷ್ಟು ರುಚಿಗೆ ಅನುಸಾರವಾಗಿ ಸಕ್ಕರೆ ಹಾಕಿದ್ದೀನಿ. ಇವಾಗ ಬಿಸಿ ಇತ್ತಲ್ಲ, ಹಂಗಾಗಿ ನಾವು ಹಿಂಗೆ ಸಕ್ಕರೆ ಮಿಶ್ರಣ ಮಾಡಿದರೆ ಅದು ಒಂಥರ ಕರ್ಕ ಕರ್ಕ ಅಂತ ಸೌಂಡು ಬರಲ್ಲ, ಬಿಸಿಗೆ ಹಾಗೆ ಇದಾಗ್ಬಿಡುತ್ತೆ. ಕ ಚಕ್ಕಿ ಮತ್ತು ಎಳ್ಳಿಗೆ ಹಿಡ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಈ ಥರ ನೀವು ಈ ಕಾಲದಲ್ಲಿ ಸಿಗುತ್ತೆ, ನಾಟಿ ರಾಗಿ ಮಾಡಿರೋದ್ರ ಕಡೆ ಸಿಕ್ಕುತ್ತೆ, ಕಿತ್ತು ಮಾರ್ತಾರೆ. ಇದನ್ನು ಅಥವಾ ಹಂಗೇನೂ ಕಿತ್ಕೊ ಬರ್ಬೋದು ಅವ್ರವ್ರ ಹೊಲದಲ್ಲಿದ್ದರೆ. ತೊಗೊಬಂದು ಮಾಡಿ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.